Hi hello friends, welcome to my channel. Friends, ಇವತ್ತು ನಾನು ನಿಮಗೋಸ್ಕರ ಎರಡರಿಂದ ಶುರುವಾಗುವಂತಹ ಇಯರಿಂಗ್ಸ್ಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಯಾವ ಒಂದು ಇಯರಿಂಗ್ಸ್ ಇಷ್ಟ ಆಗುತ್ತೆ ನನಗೆ ನಾನು ಲೈಕ್ ಮಾಡಿ ಹಾಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ಫ್ರೆಂಡ್ಸ್, ನಾನೀಗ ತೋರಿಸ್ತಾ ಇರುವಂಥ ಇಯರಿಂಗ್ಸ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಕೇವಲ ಎರಡು ಗ್ರಾಮಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ, ಈ ಒಂದು ಇಯರಿಂಗ್ಸ್ ಬಂದ್ಬಿಟ್ಟು ತುಂಬಾ ಕಡಿಮೆ ಗ್ರಾಮಲ್ಲಿ ಸಿಗುವಂತಹ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಆರ್ಟಿಫಿಷಿಯಲಾಗೂ ಸಿಗುತ್ತೆ, ಮತ್ತು ನೀವು ಗೋಲ್ಡಲ್ಲಾದರೂ ಮಾಡಿಸ್ಕೊಬೋದು, ಇಲ್ಲ ಬೆಳ್ಳಿಲೂ ಸಹ ಸಿಗ್ತಾ ಇದೆ. ಈ ಒಂದು ಇಯರಿಂಗ್ಸ್ ಏನಾದರೂ ನೀವು ತೊಗೊಳ್ತೀವಿ ಅಂದರೆ ಸ್ಕ್ರೀನಲ್ಲಿ ಕಾಣೋ ನಂಬರ್ಗೆ ಕರೆ ಮಾಡಿದ್ರೆ ನೀವು ಆರಾಮಾಗಿ ಬೈ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಬನ್ನಿ ಮತ್ತೊಂದು ಡಿಸೈನ್ ನೋಡ್ಕೊಂಬರೋಣ. ಇದಂತೂ ತುಂಬಾ ಚೆನ್ನಾಗಿದೆ. ಇದ್ರ ವೆಯ್ಟ್ ಬಂದ್ಬಿಟ್ಟು ನೋಡಿ ನಾಲ್ಕೂವರೆ ಗ್ರಾಮಲ್ಲಿ ಸಿಗ್ತಾ ಇದೆ. ನಾನು ಮೊದಲಾಗಿ ಸ್ಕ್ರೀನ್ ಮೇಲೆ ನಂಬರ್ ಮೆನ್ಷನ್ ಮಾಡಿದ್ದೀವಿ, ಯಾಕಂದರೆ ಪರ್ಚೇಸ್ ಮಾಡೋರು ಕೂಡಲೇ ಪರ್ಚೇಸ್ ಮಾಡ್ಬೋದು. ಗೋಲ್ಡಲ್ಲೂ ಸಹ ಮಾಡಿಸ್ಕೊಬೋದು. ತುಂಬಾ ಅಟ್ರಾಕ್ಟಿವ್ ಆಗಿದೆ. ಇದರಲ್ಲಿ ಏನಪ್ಪ ಸ್ಪೆಷಲಿಟಿ ಅಂದರೆ, ಸೊ ಇದರಲ್ಲಿ ಜುಮ್ಕಾ ಬಂದಿದೆ. ಇದು ಏನಪ್ಪ ಅಂದರೆ ಕಾಮನ್ ಇಯರಿಂಗ್ಸ್ಗೆ ಜುಮ್ಕಾ ಸೆಟ್ ಮಾಡಿದ್ದಾರೆ. ತುಂಬ ಅಟ್ರಾಕ್ಟಿವ್ ಆಗಿದೆ ಫ್ರೆಂಡ್ಸ್. ಹೊಸ್ದಾಗಿ ಬಂದಿರುವಂತಹ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಇದರಲ್ಲಿ ಏನು ಅಂದರೆ ತುಂಬಾ ಸಿಂಪಲಾಗಿ ವರ್ಕ್ ಫಿನಿಶಿಂಗ್ ಆಗಿದೆ. ಯಾವುದೇ ರೀತಿಯ ಸ್ಟೋನಲ್ಲಿ ಫಿಕ್ಸ್ ಮಾಡಿಲ್ಲ, ಫುಲ್ಲು ಸೊ ಗೋಲ್ಡಲ್ಲಿ ಫಿನಿಶಿಂಗ್ ಕೊಟ್ಟಿರೋದು. ಸೊ ಸಿಂಗಲ್ ಇಯರಿಂಗ್ಸ್ಗೆ ಜುಮ್ಕಾ ಅಟ್ಯಾಚ್ ಮಾಡಿ ತುಂಬ ಒಂದು ಅಟ್ರಾಕ್ಟಿವ್ ಆಗಿ ರೆಡಿ ಮಾಡಿದ್ದಾರೆ. ಕಿವಿ ತುಂಬ ಕಾಣುವಂತಹ ಇಯರಿಂಗ್ಸ್ ಅಥವಾ ಒಂಥರ ಜುಮ್ಕಿ ಟೈಪ್ ಅಂತಲೇ ಹೇಳ್ಬೋದು. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ, ನಂಬರ್ಗೆ ಕರೆ ಮಾಡಿ ಒಂದು ಸಲ ಶಾಪ್ಗೆ ವಿಸಿಟ್ ಕೊಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತೊಂದು ಡಿಸೈನ್ಸ್ ನೋಡ್ಕೊಂಬರೋಣ ಫ್ರೆಂಡ್ಸ್. ಈ ಒಂದು ಡಿಸೈನ್ಸಲ್ಲಿ ನೀವು ನೋಡಿರ್ಬೋದು ಮೂರು ಥರ ಸ್ಟೋನ್ನ ಹಾಕಿದ್ದಾರೆ. ಇದರಲ್ಲಿ ರೆಡ್ ಮತ್ತು ವೈಟ್ ಗ್ರೀನ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಜೇಡ ಇಯರಿಂಗ್ಸ್ ಥರನೇ ಬಂದಿದೆ. ಇದು ಸ್ವಲ್ಪ ಕೆಳಗಡೆ ಲೋಲಾಕ್ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಎರಡು ಗ್ರಾಮಲ್ಲಿ ಈ ಒಂದು ಇಯರಿಂಗ್ಸು ಫುಲ್ ಕಂಪ್ಲೀಟ್ ಆಗಿದೆ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣುವ ನಂಬರ್ಗೆ ಪರ್ಚೇಸ್ ಮಾಡಿ, ಸಾರಿ ಕರೆ ಮಾಡಿ ಫ್ರೆಂಡ್ಸ್. ಈ ಒಂದು ಇಯರಿಂಗ್ಸ್ ಅಂತೂ ತುಂಬಾ ಅಟ್ರಾಕ್ಟಿವ್ ಆಗಿ ಜೇಡ ರೀತಿಲಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಫ್ಯಾನ್ಸಿ ಟಾಪ್ಸ್ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ಬಂದಿದೆ. ನಾಲ್ಕರಿಂದ ಐದು ಗ್ರಾಮಲ್ಲಿ ರೆಡಿ ಮಾಡಿ ಮಾಡಿದ್ದಾರೆ. ನೀವೇನಾದರೂ ಪರ್ಚೇಸ್ ಮಾಡ್ತೀವಿ ಅಂದರೆ ಸೊ ಸ್ಕ್ರೀನ್ ಮೇಲೆ ನಂಬರ್ ಮೂರು ಥರ ಮೆನ್ಷನ್ ಮಾಡಿದ್ದೀನಿ. ಸೊ ಶಾಪ್ ಬಂದು ಅರ್ಕಲಗೂಡಲ್ಲಿದೆ. ಸೊ ನೀವು ನೋಡ್ಬೋದು ಯಾವ ರೀತಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇಷ್ಟ ಆದರೆ ಒಂದು ಸಲ ಶಾಪ್ಗೆ ವಿಸಿಟ್ ಕೊಟ್ಟು ಇಯರಿಂಗ್ಸ್ನ ಪರ್ಚೇಸ್ ಮಾ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ ಫ್ರೆಂಡ್ಸ್.